ಸರ್, ಲಕ್ಷ್ಮಿ ವಾಟರ್ ಬೇಗ.
ಯಾರೋ ನೆನ್ಪಿಸ್ಕೊಂಡಿರ್ಬೇಕು.
ಇನ್ಯಾರು ಸರ್, ಮೇಡಮೇ ನೆನ್ಸ್ಕೊತಾ ಇರ್ತಾರೆ.
ಅಲ್ಲಿಂದನೂ ನೆನ್ಪಿಸ್ಕೋತಾರೇನೋ?
ಏನೋ ಆಫೀಸು ಮನೆ ಎರಡು ಒಂದೇ ಏನೋ, ನನಗೇನ್ ಗೊತ್ತು ಸರ್.
ನೀನು ಓದಾಕ್ ತಿಳ್ಕೊಳ್ಳುವಂತೆ. ಫಸ್ಟ್ ನಾಳೆ ಪ್ರೋಗ್ರಾಮ್ ಏನ್ ಹೇಳು.
Okay sir. First
ಮೊದಲು ಇಂಪಾರ್ಟೆಂಟ್ ಪ್ರೋಗ್ರಾಮ್ ಹೇಳಿ, ಆಮೇಲೆ ಟೈಮ್ ಪಾಸ್ ಪ್ರೋಗ್ರಾಮ್ ಹೇಳು.
ಓಕೆ ಸರ್. ಫಸ್ಟು ಮಿನಿಸ್ಟರ್ ಜೊತೆ ಮೀಟಿಂಗು ಸರ್. ಅದಾದ್ಮೇಲೆ ಇಂಡಸ್ಟ್ರಿಯಲಿಸ್ಟ್ ಜಗನ್ಮೋಹನ್ ಜೊತೆ ಲಂಚ್ ಮಾಡ್ಕೊಂಡು ಪ್ರೋಗ್ರಾಮ್ ಡಿಸ್ಕಷನ್ ಸರ್. ಅದೆಲ್ಲ ಆದ್ಮೇಲೆ ರಿಯಲ್ ಎಸ್ಟೇಟ್ ಆಫೀಸ್ನಲ್ಲಿ ಹೊಸ ಪ್ರೋಗ್ರಾಮ್ ಬಗ್ಗೆ ಪ್ಲಾನು ಸರ್. ಇದೆಲ್ಲ ಆದ್ಮೇಲೆ ಟೈಮ್ ಏನಾದ್ರೂ ಉಳಿದ್ರೆ India versus England cricket match sir. Time ಪಾಸ್ಗೆ sir. ಯಾಕೆ ಹೊಡೆದ್ರಿ ಸರ್?
ಇಂಪಾರ್ಟೆಂಟ್ ಮ್ಯಾಟರ್ನೆಲ್ಲ ಬಿಟ್ಬಿಟ್ಟು ಟೈಮ್ ಪಾಸ್ ಮ್ಯಾಟರ್ ಮಾತ್ರ ಮೊದಲು ಹೇಳಿದ್ಯಾ. ಕ್ರಿಕೆಟ್ ಮ್ಯಾಚ್ ಟೈಮ್ ನ ಬಿಟ್ಬಿಟ್ಟು ಮಿಕ್ಕಿದ ಪ್ರೋಗ್ರಾಮ್ನೆಲ್ಲ ಸೈಡಲ್ಲಿ ಇಡು. ಇದರಿಂದ ನಿಂಗೆ ಏನ್ ಅರ್ಥ ಆಯ್ತು?
Cricket important sir.
Intelligent.
Thank you.
Catering ಅವ್ರಿಗೆ ಕಾಲ್ ಮಾಡ್ದಾ?
ಕಾಲ್ ಮಾಡಿದ್ದೆ, ಕೊಟೇಶನ್ ನೋಡಿ ಹೇಳ್ತೀನಿ ಅಂದ್ರು.
ಓಕೆ.
ಹೇ ಗೈಸ್, ಯಾಕೆ ಹಾಗೆ ನೋಡ್ತಿದ್ದೀರಾ? ನಾನು ಈವೆಂಟ್ ಆರ್ಗನೈಸರ್. ನಾವ್ ಯಾ, ಶಾರ್ಟ್ಕಟ್ ಅಲ್ಲಿ ನೋ.
ಫೋನಲ್ಲಿ ನೋ ಅಂತ ಹೇಳಿದ್ರಿ.
ಬೈ the way, ಇಲ್ಲಿ ರೇವ್ ಯಾರು?
ರೇವ್ ಯಾರು? ರೇವ್ ಪಾರ್ಟಿ ತರ?
It's Revanth man.
ಹುಡುಗಿಗೆ ಯಾವುದೇ ಆದ್ರೂ ಶಾರ್ಟ್ ಆಗಿದ್ರೆ ಇಷ್ಟ ಅನ್ಸುತ್ತೆ.
ಸುಮ್ನಿರೋ.
ರೇವಂತ್ ನಾನೇ.
Hi Revanth.
Hi.
Sports ಇಂದ ಸ್ಟೇಜ್ ಡೆಕೋರೇಷನ್ ವರ್ಗೂ, ಇವೆಂಟ್ ಹೋಸ್ಟಿಂಗ್ ಇಂದ ಫುಡ್ ಮೆನ್ಯೂ ಡಿಸೈಡ್ ಮಾಡೋವರೆಗೂ ಎಲ್ಲ ನಾನೇ ನೋಡ್ಕೋತೀನಿ. You don't worry.
ಹಾಗಿದ್ರೆ ಅರ್ಧ ಟೆನ್ಷನ್ ಹೋಯ್ತು ಕಣೋ.
ಆದ್ರೆ ಈವೆಂಟ್ ಸಖತ್ತಾಗ್ಬೇಕು.
ಏನೋ ಅನ್ಕೊಂಡಿದ್ದೆ, ಇವೆಂಟ್ ಮಾತ್ರ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ಯಾ ರೇವಂತ್. ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿದೆ.
ಅವ್ರೆಷ್ಟೇ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದ್ರು ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡೆ. ನಿನ್ಗೆ ಅವ್ರ ಮೇಲೆ ಕೋಪ ಬರ್ಲಿಲ್ವಾ?
ಫೆಸ್ಟ್ ಆಗ್ಲಿ, I will pay them back.
Fest ಆದ್ಮೇಲೆ ಅವನಿಗೆ ಸರಿಯಾಗಿ ಮಾಡ್ಬೇಕು ಕಣೋ.
ಲೇ, ಆ ರೇವಂತ ಹುಡುಗಿ ಮುಂದೆ ಹೀರೋ ಆಗ್ತೈತೆ ಅನ್ಕೊಂಡ್ರು.
ಇವಾಗ್ಲೂ ಮಿತಿ ಮೀರಿದ ಏನಿಲ್ವೋ ಇವ. ಗೆಸ್ಟ್ಗಳು ಬರೋದಕ್ಕಿನ್ನ ಟೈಮ್ ಇದೆ. ನೀನು ಹೂವನ್ನು ಈ ಗ್ಯಾಪಲ್ಲಿ ಎಣ್ಣೆ ಹಾಕ್ಬಿಟ್ಟು ಹಾವಳಿ ಹಾವಳಿ ಕೊಟ್ಬಿಡೋಣ.
ಕುಡ್ಕನೇನೋ ನೀನು? ಚಿಯರ್ಸ್ ಹೇಳಿದ ತಕ್ಷಣ ಕೆಳಗ್ ಮಡಗ್ತಾರನ್ನ ಗ್ಲಾಸ್ ಯಾರಾದ್ರು.
ಏಯ್, ಎಣ್ಣೆ ಹೊಡೆದ್ರೆ ಮಸಲ್ಸ್ ಕರ್ಗೋಗತ್ತೆ ಅಂತ ನಮ್ ಜಿಮ್ಮಲ್ಲಿ ಹೇಳಿದಾರ.
ಏಯ್, ಕರ್ಗೋಗೋಷ್ಟು ಮಸಲ್ಸ್ ಐತ ಅಲ್ಲಿ? ಹೌದು ಮಗ, ನಂಗೊಂದು ಡೌಟು.
ಹೇಳ.
ಎಲ್ಲರೂ ಎಣ್ಣೆ ಹೊಡೆಯಕ್ ಮುಂಚೆ ಚಿಯರ್ಸ್ ಯಾಕೆ ಹೇಳ್ತಾರ?
ಏನು ಕೊಡ್ತಾರಂದ್ರೆ ಅಂದ್ರೆ ಅಂದ್ರೆ ಅದು ತಲೆ ತಲೆಮಾರಿಂದ ಬರ್ತಾರ ಸಂಪ್ರದಾಯ ಕಣ. ನಾವು ಅದನ್ನ ಫಾಲೋ ಆಗ್ಬೇಕಷ್ಟೇ. ಈ ತರ ಕ್ವಶನ್ಸ್ ಎಲ್ಲ ಕೇಳಬಾರ್ದು.
ಸಾಕ್ ಮುಚ್ಚಲೆ. ಟ್ರೆಡಿಷನ್ ಯಾರು ಸುಮ್ಮನೆ ಫಾಲೋ ಮಾಡೋದಿಲ್ಲ ಕಣ, ಪ್ರತಿಯೊಂದಕ್ಕೂ ರೀಸನ್ಸ್ ಇರುತ್ತೆ.
ಅಪ್ಪ ಹೇಳೋ ಅದೇನು ಅಂತ.
ಹೇಳ್ತೀನಿ ಕೇಳ್ಕೊ. ಯಾವುದೇ ಮನುಷ್ಯನ್ಗಾದ್ರೂ 5 ಸೆನ್ಸ್ ಇರುತ್ತಲ್ಲ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಕಲ್ತಿದೀವಲ್ಲ, ನಮ್ಗೆ ಎಣ್ಣೆನ ಕಣ್ಣಿಂದ ನೋಡಕ್ಕಾಗುತ್ತೆ, ಮೂಗಿಂದ ವಾಸನೆ ಗೊತ್ತಾಗುತ್ತೆ, ಟಚ್ ಮಾಡಿ ಫೀಲ್ ಮಾಡೋಕ್ಕಾಗುತ್ತೆ.
ಅಪ್ಪ
ನಾಲ್ಗೆಲ್ಲಿ ಟೇಸ್ಟು ಮಾಡೋಕ್ಕಾಗುತ್ತೆ. ಆದರೆ ನಮ್ಮ ಕಿವಿಗಳಿಗೆ ಹೆಂಗೆ ಗೊತ್ತಾಗುತ್ತೋ ನಾವು ಎಣ್ಣೆ ಹೊಡಿತಾ ಇದೀವಿ ಅಂತ? ನಾವು ಎಣ್ಣೆ ಹೊಡಿಯೋಕ್ಕೂ ಮುಂಚೆ ಚೀರ್ಸ್ ಅಂತ ಸ್ಟಾರ್ಟ್ ಮಾಡ್ತೀವಿ, ಸೊ that ನಮ್ಮ ಕಿವಿಗಳಿಗೂ ಗೊತ್ತಾಗುತ್ತೆ ನಮ್ಮ ಬಾಡಿಗೆ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ ಎಣ್ಣೆ ಹೊಡಿತಿರೋದು ಅಂತ. ಇದು ನಾವು ಎಣ್ಣೆ ಕುಡ್ತಿರೋ ರೆಸ್ಪೆಕ್ಟು, ಇದು ಕೂಡ ಗೊತ್ತಿಲ್ಲದೆ ಕುಡಿತಿದ್ರ ಕುಡಕ್ ನನ್ನ ಮಕ್ಕಳ.
ಚಿಯರ್ಸ್.
ಕೇಳಕ್ಕೆ ಬಕರ ನನ್ನ ಮಕ್ಕಳಿದ್ರೆ ಏನ್ ಬೇಕಿದ್ರು ಹೇಳ್ತಾನಲ್ಲ ಇವನು.
ನಿಜ ಕಣಲೇ, ಬೇಕಿದ್ರೆ ಗೂಗಲ್ ಮಾಡ್ಕೋ.
ಮಾಡ್ತೀನಿ ನೋಡು. ಮಗ ಹಾಟ್ಸ್ಪಾಟ್ ಇದ್ರೆ ಸ್ವಲ್ಪ ಆನ್ ಮಾಡ.
ಹೋಗ ನನ್ನ ಮಗನೇ, ನಿನ್ನ ಅಜ್ಜಿ ನೆಟ್ಟು ಗೊತ್ತಿಲ್ಲ ನನಗೆ ಹೇಳಕ್ ಬರ್ತಾನೆ.
ಅಣ್ಣ, ನೀವು ಇಲ್ಲಿದ್ದೀರಾ? ನಾನು ನಿಮ್ಮನ್ನ ಕಾಲೇಜೆಲ್ಲ ಹುಡುಕ್ದೆ.
ಈ ಭಾಸ್ಕರ್ ಎಷ್ಟೊಂದು ಟೆನ್ಷನ್ ಆಗಿ ಬಂದಿದ್ದಾನೆ ಅಂದ್ರೆ ಏನಾದ್ರೂ ಚಿಲ್ಲಾಗಿರೋ ಮ್ಯಾಟ್ರ್ ತಂದಿರ್ತಾನೆ ಕಣ. ಏನೋ ಚಿಲ್ಲರ್ ಭಾಸ್ಕರ್, ಏನೋ ಮ್ಯಾಟ್ರು?
ಅಣ್ಣ, ಕಾಲೇಜ್ಗೊಬ್ಳು ಫಿಗರ್ ಬಂದವಳಣ್ಣ. ಅಬ್ಬಾ, ಏನ್ ಅವಳಣ್ಣ ಅವಳು.
ಹೌದಾ?
ಆಹಾ,
ಸಾಕ್ ನಿಲ್ಸೋಪ್ಪ ನಿನ್ ಗ್ರನೈಟ್ಗಳನ್ನ. ಹೊತ್ಕೊಂಡು ಹೊತ್ಕೊಂಡು ಭುಜ ನೋವ್ತಾ ಇದ್ದಿಲ್ಲ. ಮೊನ್ನೆ ಯಾರನ್ನ ನೋಡ್ಬಿಟ್ಟು ಸಕ್ಕ ತಗೊಳ್ಳೆ ಅಂದ, ಅವಳು ನೋಡೋಕ್ ಇವನ್ ಕಲರೇ ಇದ್ಲು.
ಅಣ್ಣ, ಮುಂಚಿನ ಥರ ಅಲ್ಲಣ್ಣ, ಈ ಸಲ ಅಂತೂ ಫಿಗರು ಸೂಪರ್ ಆಗಿ ಅವಳಣ್ಣ, ಕತ್ತಿ ಥರ.
CS?
ಆಹಾ, ಅಯ್ಯೋ, ಅವಳು ಸ್ಟೂಡೆಂಟೇ ಅಲ್ಲ.
ಐಟಿನಾ?
ಲೆಕ್ಚರರ್ನ ಕೂಡ ಬಿಡೋದಿಲ್ವೇನೋ ಚಿಲ್ಲರೆ ನನ್ನ ಮಗನೇ.
ಅದಲ್ಲಣ್ಣ, ಅದೇನೋ ಫೆಸ್ಟ್ ಇದೆಯಲ್ಲ, ಅದಕ್ಕೆ ಈವೆಂಟ್ ಮ್ಯಾನೇಜರ್ ಆಗಿ ಬಂದಿದ್ದಾಳೆ.
ನಡೀತಾ ಇರೋ ಈವೆಂಟ್ಗೆ ಆರ್ಗನೈಸರ್ ಕೂಡನಾ? ನೋಡೋಣ ಏನ್ ಮಾಡ್ತಾಳೋ.
ನಿಮ್ ಸ್ಟೂಡೆಂಟ್ಸ್ ಹತ್ರ ಫ್ಯಾಷನ್ ಶೋ ಮಾಡಿಸ್ಬೇಕು ಅನ್ಕೊಂಡಿದೀನಿ.
ಫ್ಯಾಷನ್ ಶೋನಾ? ನಮ್ಮವ್ರು ಮಾಡ್ತಾರಾ?
ಮೈ ಹೂನಾ, ನಾನ್ ಮಾಡಿಸ್ತೀನಿ. ಇದೇನು ನಿಮ್ ಕಾಲೇಜ್ ಕಲರ್ ವೆರೈಟಿ ಆಗಿದೆಯಲ್ಲ?
ಓಹ್, ಅದಾ, ನಮ್ಮ ಚೇರ್ಮನಿಗೆ ಸ್ವಲ್ಪ ಕ್ರಿಕೆಟ್ ಹುಚ್ಚು, ಅದಕ್ಕೆ ಅದು ಟೀಮ್ ಇಂಡಿಯಾ ಕಲರ್.
<laughs> ಈ ಆರೆಂಜ್ ಕಲರ್ ಯಾಕೆ?
ಸನ್ರೈಸರ್ಸ್.
<laughs> ನೈಸ್.
ಇವತ್ತು ಈವ್ನಿಂಗ್ ಪ್ಲಾನ್ ಏನು? ಏನಿಲ್ಲ, ಡಿನ್ನರಿಗೆ ಹೋಗೋಣ ಅಂತ.
Oh, I gotta go. Will plan some other time, okay? Bye.
ಅದು
Hello, I am coming.
ಹೆಸರೇನು?
ಹಾರಿಕಾ ಸರ್.
ಪೂರ್ತಿ ಸಿಟಿಯಲ್ಲಿ ಇದೊಂದೇ ಕಾಲೇಜ್ ಸಿಕ್ಕಿದ್ದ?
ಯಾಕೆ ಸರ್, ಚೆನ್ನಾಗಿಲ್ವಾ?
ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ, ಯಾಕೆ ಚೆನ್ನಾಗಿರಲ್ಲ? ಫಸ್ಟ್ ಇಯರಲ್ಲಿ ಯಾವ ಕಾಲೇಜಾದರೂ ಚೆನ್ನಾಗಿರುತ್ತೆ.
ಲೇ ಯುವ, ನಮ್ಮ ಕಾಲೇಜ್ ರೂಲ್ಸ್ ನಿನಗೆ ಗೊತ್ತಿದೆ. ಈ ಬ್ರಾಂಚ್ ಅವರು ಆ ಬ್ರಾಂಚ್ ಅವ್ರನ್ನ ರ್ಯಾಗಿಂಗ್ ಮಾಡಬಾರ್ದು.
ಇಲ್ಲಿ ರ್ಯಾಗಿಂಗ್ ಯಾರು ಮಾಡ್ತಿದ್ದಾರೋ ಏನೋ? ಹುಡುಗಿ ರ್ಯಾಗಿಂಗ್ ಮಾಡ್ತಿದ್ದೀನಾ?
ಹ್ಞೂ.
ಹಾಂ, ಆದರೂ ನಂಗೆ ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ನೀವೆಲ್ಲ CSC ಆಗಿರೋದಕ್ಕೆ ಬೇಡ ಅಂದ್ರೂ ಹುಡುಗಿರು ಬರ್ತಾರೋ? ಮತ್ತೆ ನಮ್ಮ ಕತೆ ಏನು? ಈ ಮೀಸೆ ಗಡ್ಡ ಎಲ್ಲ ಬೆಳೆಸ್ಕೊಂಡು ಏನು ಮಾಡ್ಲಿ ಹೇಳೋ?
ಏಯ್, ಅದಕ್ಕೆ ನಮ್ಮ ಬ್ರಾಂಚ್ ಅವ್ರನ್ನ ರ್ಯಾಗಿಂಗ್ ಮಾಡಿದ್ರೆ ಸುಮ್ಮನೆ ಇರಲ್ಲ.
ನೀವು ಕೇಳೋದಿಲ್ಲ ಕಣೋ. ಅನಾವಶ್ಯಕವಾಗಿ ಏನು ಇಲ್ದಿರೋ ಮ್ಯಾಟ್ರಿಗೆ ನನ್ನ ಕೆಣಕ್ತಿದ್ದೀರ ಕಣೋ. ಈಗ ನಾನು ಸುಮ್ಮನೆ ಇದ್ರು ನಾನು ಈಗೋ ಸುಮ್ಮನೆ ಇರಲ್ಲ. ಏ ಹುಡುಗಿ, ಅದಿಲ್ ಕೊಡು. ನಾನು ಈ ಸ್ಕಾರ್ಫ್ನ ತಗೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಕಂಪ್ಯೂಟರ್ ಮಕ್ಕಳಲ್ಲಿ ಯಾವನ್ಗಾದ್ರೂ ದಮ್ಮಿದ್ರೆ ಬಂದಿದ್ದನ್ನ ತಗೊಂಡೋಗಿ. ಓಕೆ?
ಹೌದು ವರುಣ್, ಮೊನ್ನೆ ನಿಮ್ಮ ಅಣ್ಣನ ಮದ್ವೆ ಹೆಂಗಾಯ್ತು?
ಒಳ್ಳೇದೇ ಆಯ್ತಲ್ಲ, ನೀನೇ ಮಿಸ್ ಮಾಡ್ಕೊಂಡೆ. ಬಂದಿದ್ರೆ ಸಖತ್ತಾಗಿತ್ತು. ಎಣ್ಣೆ, ಸೈಡ್ ಡಿಶ್. ಈ ನನ್ನ ಮಗ ಒಳ್ಳೆ ನಾಯಿ ತರ ತಿಂದು ವಾಂತಿ ಮಾಡ್ಕೊಂಡ.
ಹೌದಾ? ಬಾಡಿ ಎಲ್ಲ ತುಂಬಾ ಪೇನ್ಸ್.
ಏನಕ್ಕೋ ಕಕ್ಕೊಂಡಿದ್ದಕ್ಕ?
ಅಲ್ವೋ, ಮದ್ವೆಲಿ ಫುಲ್ ಡ್ಯಾನ್ಸ್ ಆಡಿದ್ದು.
ಅಬ್ಬಾ,
ಸಖತ್ತಾಗಿ ಡ್ಯಾನ್ಸ್ ಮಾಡ್ದ ಇವನು. ಸಖತ್ತಾಗಿರೋ ಹಾಡು ಪ್ಲೇ ಮಾಡಿದ್ದ.
ಹೌದಾ? ಯಾವ ಹಾಡುಗಳಾಕಿದ್ನೋ?
ಅದು ಯಾವ ಹಾಡು ಅಂದ್ರೆ ಇದು
ನೀನಿರೋ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಎಣ್ಣೆ ಹೊಡ್ಕೊಂಡ್ ತೇಲಾಡೋಣ. 12 ಗಂಟೆಗೆ 12 ಗಂಟೆಗೆ
ತೇಲಾಡೋಣ, ತೇಲಾಡೋಣ,
ಟೈಟ್ ಆಗೋಣ, 12 ಗಂಟೆಗೆ 12 ಗಂಟೆಗೆ
ತೇಲಾಡೋಣ, ತೇಲಾಡೋಣ, ತೇಲಾಡೋಣ.
12 ಗಂಟೆಗೆ ಟೈಟ್ ಆದ್ರೆ ತಲೆನೋವು ಹಿಡ್ಕೊಳ್ಳುತ್ತೆ. ಏನು ಮಾಡೋಣ?
ಮತ್ತೆ ಕುಡಿಯೋಣ.
ಏನು ಮಾಡೋಣ?
ಮತ್ತೆ ಕುಡಿಯೋಣ.
ಎಣ್ಣೆ ಹೊಡಿಯೋಣ, ಎಣ್ಣೆ ಹೊಡಿಯೋಣ, ಹೊಡಿತಾ ಇರೋಣ.
ಬೇಗ ಹೋಗೋಣ, ಬೇಗ ಹೋಗೋಣ,
ಎಲ್ಲಿಗೆ ಹೋಗ್ತಾ ಇದ್ದಾಳ? ಈ ಕಡೆನೆ ಬರ್ತಾ ಇದ್ದಾಳಲ್ಲ ನಮ್ಮ ಅತ್ತೆ ಮಗಳು.
ಯಾಕೆ ಚೈಲ್ಡ್ ನನ್ ಮಕ್ಳೆಲ್ಲ ಇಲ್ಲಿ ಬಂದವ್ರೆ?
ಹೇಯ್, ಸ್ಕಾರ್ಫ್ ಕೊಡೋ.
ಸ್ಕಾರ್ಫಾ? ಸರಿ. ದಮ್ಮಿರೋ ನನ್ನ ಮಗನಿಗೆ ಬಂದು ತಗೊಳಕ್ ಹೇಳ್ದೆ ಕಣೋ, ಈ ತರ ಬೇಡ್ಕೊಳಕ್ ಕೇಳಿಲ್ಲ.
ಲೇ, ನಿನ್ನ ನಾನು ಹೊಡಿಬೇಕು ಅಂದ್ರೆ ಖಂಡಿತವಾಗ್ಲೂ ಹೊಡೆದೇ ಹೊಡಿತೀನಿ. ಫೆಸ್ಟ್ ಆಗೋವರೆಗೂ ಕಾಯಿ, ಲೆಕ್ಕ ಎಲ್ಲ ಚುಕ್ತಾ ಮಾಡ್ತೀನಿ.
ಹೇಳ್ರು ಇವನ್ಗೆ, ಫೆಸ್ಟ್ ಮುಗಿದ್ರೆ ಇವ್ನ್ ಗೆದ್ದಂಗೆ ಅಲ್ವಾ? ಅದು ನನಗೆಲ್ಲ ಇಷ್ಟ ಆಗುತ್ತೆ? ಇಷ್ಟ ಆಗಲ್ಲ.
ಹೇಯ್, ನನ್ ವೀಕ್ನೆಸ್ ಇಟ್ಕೊಂಡು ಆಟ ಆಡ್ತಾ ಇದೀಯಾ?
ಇಲ್ಲ ಅಂದ್ರೆ ನೀನ್ ನೋಡಿ ಉಯ್ಕೊಂಡ್ಬಿಡ್ತೀವಿ. ನೀನೇನೋ ಮಸಲ್ಸ್ ಬೀಳ್ಸ್ತಿದ್ಯಾ, ನಮ್ಮ ನೋಡ್ಬಿಡೋಣ ಅಂತನಾ? ಫೆಸ್ಟ್ ದುಡ್ಡನ್ನ ಚೆನ್ನಾಗಿ ನುಂಗ್ತಾ ಇದಾರೆ ಕಣೋ. ಇಲ್ಲಿ ಕಾಣಿಸ್ತಿರೋ ಪ್ರತಿಯೊಬ್ಬನ ಬಾಡಿನೂ ತುಂಬಾ ಚೆನ್ನಾಗಿ ಊದ್ಕೋತಾ ಇದೆ. ಏನೋ
ಯುವ, ಸ್ಕಾರ್ಫ್ ಕೊಡು.
ಲೇ.
ನೀನ್ ಹೊರಡು. ರೇವಂತ್, ನೀವು ಹೋಗಿ. ಹೇ ಯುವ, ಯಾಕೆ ಹೀಗೆ ಮಾಡ್ತಿದ್ಯಾ? ನೀನ್ ಒಳ್ಳೆಯವನು, ಇದೆಲ್ಲ ಬಿಟ್ಬಿಡು.
ನಾನು ಒಳ್ಳೆಯವನಂತ ಈ ಕಾಲೇಜಲ್ಲಿ ನೀನು ಒಬ್ಳೇ ಹೇಳ್ತೀಯ, ಬೇರೆ ಯಾರಾದ್ರೂ ಹೇಳಿ ಆಗ ಬಿಟ್ಬಿಡ್ತೀನಿ.
ನಿನಗೆ ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬರಬೇಕು ಅಂದ್ರೂ ಮೊದಲು ಸಿ ಲ್ಯಾಂಗ್ವೇಜ್ ಬರಬೇಕು, ಅರ್ಥ ಆಯ್ತಾ? Good, sincere boy.
ಏನ್ ಸರ್ ಇವಾಗ ಕ್ಲಾಸ್ ಮಾಡ್ತಾ ಇದ್ದೀರಾ? ಅದು ಒಬ್ನಿಗೆ?
ಕ್ಲಾಸಲ್ಲಿ ಒಬ್ರಿದಾರ 100 ಜನ ಇದಾರ ಅನ್ನೋದು ಮುಖ್ಯ ಅಲ್ಲ, ಇರೋನು ಶ್ರದ್ಧೆಯಿಂದ ಕೇಳ್ತಾ ಇದ್ದಾನ ಇಲ್ವಾ ಅನ್ನೋದೇ ಮುಖ್ಯ.
ಆದ್ರೆ ಅವನ್ನ ನೋಡ್ತಿದ್ರೆ ಹಾಗೆ ಅನಿಸ್ತಿಲ್ಲ ಸರ್, ಅವನು ಟಾರ್ಚರ್ ಇಂದ ಅಳ್ತಾ ಇದ್ದಾನೆ ಅನ್ನಿಸ್ತಿದೆ.
ಅಯ್ಯೋ ಹುಚ್ಚ, ಅದು ಅಳು ಅಲ್ವೋ, ನಾನು ಅವನ ಬ್ರೈಟ್ ಫ್ಯೂಚರ್ಗಾಗಿ ಕಷ್ಟಪಡ್ತಾ ಇರೋದನ್ನ ನೋಡಿ ಬರ್ತಾ ಇರೋ ಆನಂದ ಬಾಷ್ಪ.
ಹೇಯ್, ಅಲ್ಲಿ ಈವೆಂಟ್ ನಡೀತಾ ಇದೆ, ನೀನ್ ಒಳಗೆ ಕೂತ್ಕೊಂಡು ಕ್ಲಾಸ್ ಕೇಳ್ತಾ ಇದೀಯಾ?
ನಾನೆಲ್ಲಿ ಕೇಳ್ತಾ ಇದ್ದೀನಣ್ಣ, ಸಾರೇ ಎಳ್ಕೊ ಬಂದು ಒಳಗ್ ಕೂರ್ಸಿದ್ರು.
Sir, this is too much sir.
ಹೇಯ್, ನೀನ್ ಹೋಗ.
Thanks ಅಣ್ಣ.
ಲೇ ಲೇ ಲೇ, ಇನ್ನು ಕ್ಲಾಸ್ ಮುಗಿಲಿಲ್ವೋ?
ಇದೆಲ್ಲ ಸರಿಯಲ್ಲ ಸರ್. ಫೆಸ್ಟ್ ಆದ್ಮೇಲೆ ಕ್ಲಾಸ್ ಮಾಡಿ ಅಂತ ಹೇಳಿದಾರಲ್ವಾ? ನನಗೆ ಚೇರ್ಮನ್ ಅವ್ರ ಪರ್ಮಿಷನ್ ಸಿಕ್ಕಿದೆ. ಇನ್ನೊಂದ್ಸಲ ಹೀಗೆಲ್ಲ ಮಾಡಿದ್ರೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ. ಇದ್ರ ಮೇಲೆ ನಿಮ್ಮಿಷ್ಟ.
Disturbance of India, idiot.
ನಂದು ಬ್ಲೈಂಡ್ ಆಗಿ 100.
ನಂದು 200 ರೂಪಾಯಿ ನೋಡ್ಕೋ.
ಅಮ್ಮ,
ಮತ್ತೆ ಏನಾಯ್ತು ಸರ್?
ಸಾಯಿಸ್ಬಿಡ್ತೀನಿ ಅವನ್ನ.
ಯಾರನ್ನ ಸಾರ್?
ಇನ್ಯಾರ್ರಿ, ಆ ರೇವಂತನ. ಬಂದು ನನ್ನ ಕ್ಲಾಸನ್ನ ಡಿಸ್ಟರ್ಬ್ ಮಾಡ್ದ. ಅವನು ಓದ್ಕೊಳ್ಳಲ್ಲ, ಪಕ್ಕದಲ್ಲಿರೋನು ಬಿಡಲ್ಲ. ಕೆಲ್ಸಕ್ಕೆ ಬರ್ದೇ ಇರೋ ಅಯೋಗ್ಯ.
ನಮಗೆ ಯಾಕೆ ಸರ್ ಅವ್ರ ಸವಸ ಎಲ್ಲ? ನಾವು ಬನ್ನಿ ಸುಮ್ಮನೆ ತೀನ್ಪತಿ ಆಡೋಣ.
ಯಾಕೆ ಎಲ್ಲ ನಿಮ್ಗೆ ಸಮರ್ಪಿಸೋದಕ್ಕ?
Robots are used to develop machine. Exactly where it's find all the circuits and other things in
ಎಣ್ಣೆನ ಯಾರು ಕಂಡಿಡಿದ್ರು ಯಪ್ಪ?
ಯಾಕಣ ಹ್ಯಾಂಗ್ ಓವರಾ?
ಹ್ಞೂ ಕಣೋ, ಸಾಯಿಸ್ತಾ ಇದೆ. ಪಕ್ಕಾ ಇವತ್ತಿಂದ ಎಣ್ಣೆ ಬಿಟ್ಬಿಡ್ತೀನಿ.
ಹ್ಯಾಂಗ್ ಓವರ್ ಇರೋ ಪ್ರತಿಯೊಬ್ಬನು ಪ್ರತಿದಿನ ಹೇಳೋ ಮಾತಣ ಇದು.
ಅಬ್ಬಾ, ಆದ್ರೂ ನೀವೇನ್ರೋ ಹೊಸದಾಗಿ ಕಾಲೇಜಿಗೆ ಬಂದ್ಬಿಟ್ಟಿದ್ದೀರಾ?
ಚಿಕ್ಕ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಣ್ಣ.
ಏನ್ ಪ್ರಾಬ್ಲಮ್?
ನಮ್ಮನ್ನ ಒಂದ್ ವೀಕ್ ಸಸ್ಪೆಂಡ್ ಮಾಡಿದಾರಣ್ಣ. ಪೇರೆಂಟ್ಸ್ನ ಕರ್ಕೊಂಬಂತ ಇದಾರೆ. ನೀನೊಂದ್ಸಲ ಬಂದು ಮಾತಾಡೋಣ ಪ್ಲೀಸ್.
ಪ್ಲೀಸ್ ಬಾ ಅಣ್ಣ.
ಸರಿ ನಡೀರಿ.